Papaya ಗಿಡಕ್ಕೆ ಮಣ್ಣು ಎರ್ಸೋದ್ರಿಂದ ವಯಸ್ಸು ಅದ್ರ ಏಜಿಗೆ ತಕ್ಕಂಗೆ ಬೇರಿನ ಸಂಖ್ಯೆ ಜಾಸ್ತಿ ಆಗುತ್ತೆ. ಬಡ್ಡೆಗೆ 600 ಗಿಡ, 600ರಿಂದ 650 ಗಿಡ ಎಕರೆ ಕುಂದಿರುತ್ತೆ.
ಓಕೆ. ಎಕರೆ ಕುತ್ಕೊಂತಾವಲ್ಲ. ಹ್ಞೂ.
ಅಟ್ಲೀಸ್ಟ್ ಒಂದು 60ರಿಂದ 70 ಟನ್ ಆದರೂ ಇಳುವರಿ ಬಂದರೆ ಬೆಟರ್.
ಹಾಂ
ಮಿನಿಮಮ್ ಅಂದರೆ ರೇಟ್ ಒಂದು 6 ರೂಪಾಯಿ, 6ರಿಂದ 7 ರೂಪಾಯಿ ಮೇಲಿದ್ದರೆ ಚೆನ್ನಾಗೆ.
ಹಾಂ, ಲಾಭ ಆಗುತ್ತೆ.
ತೀರ ಲಾಭ ಬೇಕಂದರೆ 6 ರೂಪಾಯಿ ಒಳಗೆ ಬಂದರೆ ಏನು ಉಳಿಯಲ್ಲ.
ಓಕೆ.
ನಾಳೆ ದಿನ ಇದಕ್ಕೆ ಏನು ಬರುತ್ತೋ ನಮಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಹೊಸ ಥರ ರೋಗ ಯಾವುದಾದ್ರೂ ಬರ್ಬೋದು. ಫ್ಲವರ್ ಡ್ರಾಪಿಂಗ್ ಕಡಿಮೆ, ಕಟಾವು ಆಗ್ತಾ ಇರುವಾಗಲೂ ಫ್ಲವರ್ ಹಿಡಿತಾನೆ ಹೋಗ್ತತೆ, ಪ್ರೊಡ್ಯೂಸ್ ಆಗ್ತಾನೆ ಹೋಗ್ತತೆ.
ಹಿಡಿತಾನೆ ಹೋಗ್ತದೆ. ಹಾಂ.
ಡೆಲ್ಲಿ ಕಟ್ಟಿಂಗಿಗೂ ಲೋಕಲ್ ಕಟ್ಟಿಂಗಿಗೂ ಡೆಲ್ಲಿ ಕಟ್ಟಿಂಗ್ ಬೆನಿಫಿಟ್ ಜಾಸ್ತಿ ಆಗುತ್ತೆ ರೈತನಿಗೆ.
ಓಕೆ.
ಆ ಮಾರ್ಕೆಟಲ್ಲಿ ಅವ್ರು ನಮ್ಗೆ 1 ರೂಪಾಯಿ ಕಡಿಮೆ ಕೊಡ್ತಾರೆ, ತೂಕದಲ್ಲಿ ನಮಗೆ 10 ರೂಪಾಯಿ ಲಾಭ ಜಾಸ್ತಿ ಆಗುತ್ತೆ.
ಹಾಂ.
ಯಾಕಂದರೆ ಲಾಭ ನಷ್ಟ ಬರೋದು ಅದು ಸಿಗೋ ಮಾರ್ಕೆಟಲ್ಲಿ ರೇಟ್ಸಿಂದ.
ಮಾರ್ಕೆಟಿಂದ. ಓಕೆ.
ನಮಗೆ ಇಳುವರಿ ಬಂದರೆ ಅಟ್ಲೀಸ್ಟ್ ನಾವು ಹಾಕಿರೋದು ಲಾಭ ಬರದಿದ್ರೂ ಪರವಾಗಿಲ್ಲ, ಹಾಕಿರೋ ಇನ್ವೆಸ್ಟ್ಮೆಂಟ್ ಬಂದರೆ ಸಾಕು. ಮತ್ತು ಅಗೇನ್ ಇನ್ನೊಂದು ಸರಿ ಟ್ರೈ ಮಾಡಾಗಲಿ ಬೆಳಿಬೇಕು. ಕೃಷಿ ಅಷ್ಟಕ್ಕೆ ಬಿಡೋ ಅಂಥದ್ದು ತಪ್ಪಾಗುತ್ತೆ.
ಹೌದಾ? ಹೌದಾ.
ಹಾಕಿದ್ದಿದ್ದಕ್ಕೆ ನಮಗೆ ಇಳುವರಿ ಬರಬೇಕು, ಆಮೇಲೆ ದೇವ್ರು ಕೊಟ್ಟಷ್ಟು ರೇಟ್ ತಗೊತೀವಿ.
ಹ್ಞೂ. ಹಾಂ
ಇದ್ರವರೆಗೂ ರಾಜಸ್ಥಾನದವರೆಗೂ ಟ್ರಾವೆಲಿಂಗ್ ಆಗಿದೆ.
ನಮಸ್ತೆ ಸರ್, ನಮ್ಮ ಹೆಸರು ಚಂದ್ರಶೇಖರ್ ಅಂತಂದು.
ಹಾಂ, ನಮಸ್ತೆ, ಹೇಳ್ರಿ ನಿಮ್ಮ ಹೆಸರು? ಹಾಂ ಹಾಂ.
ನಮ್ಮದು ಮೂಲತಃವಾಗಿ ಮೆದೆಹಳ್ಳಿ, ನಮ್ಮದು ಮೆದೆಹಳ್ಳಿ.
ಮೆದೆಹಳ್ಳಿ. ಹಾಂ ಹಾಂ.
ಅಲ್ಲಿ ನಮ್ಮದಿದ್ದ ಜಮೀನು ಅಲ್ಲಿ ಮಾರಾಟ ಆಯಿತು. ಹಂಗಾಗಿ ಇಲ್ಲಿ ಇದು 2 ಎಕರೆ 10 ಕುಂಟೆಲಿ ಜಮೀನು ಸಿಕ್ತು, ಜಮೀನು ತೊಗೊಂಡಿದ್ದೀವಿ ನಾವಿಲ್ಲಿ.
ಚಿತ್ರದುರ್ಗದ ಹತ್ರ ಮೆದೆಹಳ್ಳಿ ನಿಮ್ಮ ಜಮೀನು ಮಾರಾಟ ಆದ್ಮೇಲೆ ಇಲ್ಲಿ ತೊಗೊಂಡ್ರಿ.
ಹೌದು ಸರ್, ಹೌದು ಹೌದು.
ಹಾಂ ಹಾಂ. ನೀವು ಮೂಲತಃ ಕೃಷಿಕರಾ?
ಮೂಲತಃವಾಗಿ ನಾವು ನಮ್ಮ ತಂದೆ ನಮ್ಮ ಅಣ್ಣರು ಕೃಷಿಕರು, ನಾವೇನು ಇತ್ತೀಚೆಗಷ್ಟೇ ನಾವು ಕೃಷಿಕರು.
ಇತ್ತೀಚೆಗೆ.
ಹೌದು
ಅಣ್ಣಾರ ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಉಜ್ಜಪಡರಳ್ಳಿ ಪ್ರಾಪರು.
ಹಾಂ ಹಾಂ ಹಾಂ. ನೀವು ಓಕೆ, ನೀವು ಇವರ ಸ್ನೇಹಿತರಾ?
ಹೌದು.
ನಮಗೆ ಅವ್ರ ಸ್ನೇಹಿತರು.
ಹಾಂ ಹಾಂ, ಓಕೆ.
ಅವರು ಪಪ್ಪಾಯಿ ಹಾಕಬೇಕು ಮಂಜಣ್ಣರ, ಬಂದು ನೋಡ್ಕೊಳ್ರಿ, ನೆಲಕ್ಕೆ ಈ ನೆಲಕ್ಕೆ ಗುಣಕ್ಕೆ ಹೊಂದ್ಕೊಳ್ತತ, ಬೆಳೀತತ, ಹಿಂಗೆ ವಿಚಾರ ಮಾಡೋಣ ಅಂತೇಳಿ ಕರೆದಿದ್ರು.
ಹ್ಞೂ ಹ್ಞೂ ಹ್ಞೂ
ನೋಡಿದ್ವಿ.
ಹ್ಞೂ.
ನಾವು ನಮ್ಮೂರಲ್ಲಿ ಪಪ್ಪಾಯಿ ಬೆಳೀತಾಯಿದ್ದೀವಿ. ಇಂಟರ್ ಕ್ರಾಪ್ ನಾವು ಅಡಿಕೆಯಲ್ಲಿ ಬೇರೆಯವ್ರನ್ನ ನಮಗಿಂತ ಒಂದು ಸ್ವಲ್ಪ ಅನುಭವ ಇರೋರನ್ನ ಬೆಳೆದಿರೋರ್ನ ನೋಡಿ ಅದೇ ರೀತಿ ನಾವು ಬೆಳಿಬೋದೇನೋ ಅಂದ್ಕೊಂಡು ನಾವು ನಮ್ಮ ಕಡೆಯಲ್ಲಿ ಬೆಳೆದಿದ್ದೀವಿ.
ಹಾಂ ಹಾಂ ಹಾಂ. ಪಪ್ಪಾಯ ನೀವು ಆಲ್ರೆಡಿ ಬೆಳೆದಿದ್ದೀರಾ?
ಹಾಂ, ಬೆಳೆದಿದ್ದೀವಿ. ರನ್ನಿಂಗಲ್ಲಿದೆ ಕ್ರಾಪು.
ಹಾಂ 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 ಹಾಂ.
ಕಟಾವು ಹಾರ್ವೆಸ್ಟಾಗಿ ಲಾಸ್ಟ್ ಜನವರಿಯಲ್ಲಿ ಹಾರ್ವೆಸ್ಟ್ ಸ್ಟಾರ್ಟ್ ಆಗಿತ್ತು.
ಓಕೆ.
ಇನ್ನೂ ಹಾರ್ವೆಸ್ಟ್ ಎಂಡ್ ಆಗಿಲ್ಲ, ಲಾಸ್ಟ್ ಮೂಮೆಂಟಲ್ಲಿದೆ. ಈಗ ಲಾಸ್ಟ್ ಮೂಮೆಂಟಲ್ಲಿದೆ.
ಹಾಂ ಹಾಂ.
ಜನವರಿ ಟು ಜನವರಿಗೆ ಮುಗಿಬೋದು ಅನ್ಸುತ್ತೆ ಅದು. 12 ತಿಂಗಳು ಕಟಾವು ಬಂದಿದೆ.
12 ತಿಂಗಳು ಕಟಾವು.
ಅದನ್ನು ನೋಡ್ಕೊಂಡು ಈ ನೆಲಕ್ಕೆ ಬರುತ್ತೆ ಏನಂತ ಚೆಕ್ ಮಾಡೋಣ ಅಂತ ಬಂದು ತೋರ್ಸೋಣ ಅಂತ ಕರ್ಕೊಂಬಂದರು.
ಹಾಂ ಹಾಂ ಹಾಂ.
ಇದೇ ಸಾಯಿಲ್, ಬ್ಲ್ಯಾಕ್ ಸಾಯಿಲಲ್ಲಿ ನಮ್ಮೂರಲ್ಲಿ ಬೆಳೆದಿದ್ದಾರೆ, ಬರುತ್ತೆ ನೆಲ ಚೆನ್ನಾಗಿದೆ ಬರುತ್ತೆ ಅಂತ ಹೇಳಿದ್ವಿ.
ಓಕೆ.
ಅಲ್ಲಿಂದ ಮೂವ್ ಆದ್ರು ಅವ್ರು ಹಾಕೋಣ ಅಂತೇಳಿ.
ಹಾಂ ಹಾಂ ಹಾಂ.
ಸಸಿನ ನಾವು ಸೆಲೆಕ್ಟ್ ಮಾಡಿದ್ದು ಕೋಟೆಯಲ್ಲಿ ಚಂದ್ರಣ್ಣ ಅವ್ರ ನರ್ಸರಿಯಿಂದ,
ಕೋಟೆ. ಕೋಟೆ ಅಂದರೆ ಬರೀ ಕೋಟೆನ ಬೇರೆ ಏನಾರು ಅಡ್ರೆಸ್ ಐತಾ?
ಸಿದ್ದಮ್ಮನ ಕೋಟೆ ಅಂತ,
ಯಾವ ತಾಲೂಕು ಬರುತ್ತೆ ಅದು?
ದುರ್ಗ ತಾಲೂಕೇ ಬರುತ್ತೆ.
ದುರ್ಗ ತಾಲೂಕು ಇದು.
ದುರ್ಗಾ ತಾಲೂಕೆ.
ಹಾಂ, ದುರ್ಗ ತಾಲೂಕೆ.
ಅಲ್ಲಿಂದ ಸಸಿ ತಂದ್ರಾ?
ಅಲ್ಲಿಂದ ಸಸಿ ತಂದ್ವಿ.
ಅಣ್ಣ, ನೀವು ತಂದಾಗ ಸಸಿ ಏನು ರೇಟ್ ಇತ್ತಣ್ಣ?
ಸಸಿ 13 ರೂಪಾಯಿ ಸಸಿ.
ಇಲ್ಲಿ ಸ್ಪಾಟ್ಗೆ ಅಥವಾ ಅಲ್ಲೇನಾ?
ಅಲ್ಲೇ ಟ್ರಾನ್ಸ್ಪೋರ್ಟೇಷನ್ ನಮ್ಮದು.
ಅಲ್ಲೇ ನೀವು ಗಾಡಿ ಮಾಡ್ಕೊಂಡು ತಗೊಬಂದಿದ್ದ? ಹಾಂ ಹಾಂ ಹಾಂ.
35 ದಿನದ ಸಸಿ ಅದು.
35 ದಿವಸ ಸಸಿ ಕೊಡ್ತಾರೆ. ಎಷ್ಟು ಎಲೆಯಲ್ಲಿ ಇರುತ್ತಣ್ಣ?
ಸಸಿ 4ರಿಂದ 5 ಲೀಫ್ ಇರುತ್ತೆ, 4ರಿಂದ 5 ಎಲೆ.
ಹಾಂ, ಓಕೆ ಓಕೆ. ತಂದ ತಕ್ಷಣ ನಾಟಿ ಮಾಡಿದ್ರಾ?
ನಾವು ತಂದು ಒಂದಿನ 2 ದಿನ ಇಟ್ಕೊಂಡಿದ್ವಿ. ಅವತ್ತು ತಂದು 2 ದಿನ ಇಟ್ಕೊಂಡು ಆದಮೇಲೆ ನಾಟಿ ಮಾಡಿದ್ವಿ.
ಹಾಂ, 2 ದಿನ ಬಿಟ್ಟು
ಹಾಂ ಹಾಂ
ಸಣ್ಣ ಒಂದು ಮಳೆ ಕಬ್ಬಿಣದ್ದು ಇಷ್ಟುದ್ದ ಪಟ್ಟಿಯಿಂದ ತೆಗೆದು ಒಂದು 3ರಿಂದ 4 ಇಂಚು ನೆಲ ಅಗೆದು ಹಾಗೆ ಪ್ಯಾಕೆಟ್ ಹೊರಗೆ ತೆಗೆದು ಆ ಸಸಿದು ಉಂಡೆ, ಮಣ್ಣಿನ ಉಂಡೆ ಮಾತ್ರ ಅದ್ರಾಗಿಟ್ಟು ಮೇಲೆ ಪ್ಯಾಕ್ ಮಾಡಿ ನೀರು ಬಿಟ್ಟಿದ್ದೀವಿ.
ಹಾಂ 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 ಹಾಂ.
ಅದಾದಮೇಲೆ 10-15ನೇ ದಿನಕ್ಕೆ ಅದಕ್ಕೆ ಇದನ್ನು ನ್ಯೂಟ್ರಿಯೆಂಟ್ ಸಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಒಂದು ನಿಮಿಷ, ಒಂದು ನಿಮಿಷ.
ಸರ್. ಇದು 2 ಎಕರೆ 10 ಕುಂಟೆ ಬರುತ್ತೆ ಸರ್ ಇದು.
2 ಎಕರೆ 10 ಗುಂಟೆ.
ಹೌದು.
ಓಕೆ ಅಣ್ಣ, ಅಡಿಕೆ ಇಟ್ಟಿದ್ದೀರಾ? ಅಡಿಕೆ ಎಷ್ಟು ಗಿಡ ಇಟ್ಟಿದ್ದಾವೆ? ದಾಯ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನು ತಗೊಂಡಿದ್ದೀರಾ?
ಪೂರ್ವ ಪಶ್ಚಿಮ ಎಲ್ಲ 7.5 7.5 ನಮ್ಮದು ಸೇಮ್ 7.5.
ನಾಲ್ಕು ದಿಕ್ಕಿಗೂ 7.5ನೇ.
ಹೌದು.
ಹಾಂ, ಓಕೆ ಅಣ್ಣ. ಬೋರು ಎಷ್ಟು ಬೋರ್ ಇದಾವೆ ಇಲ್ಲಿ?
2 ಬೋರ್ ಇದೆ ಸರ್.
ಎಷ್ಟು ಇಂಚ್ ನೀರು ಬಿದ್ದಿದ್ದಾವೆ?
ನಮ್ಮದು ಒಂದು 2 ಇಂಚ್ ಬಿದ್ದಿತ್ತು, ಮತ್ತು ಮುಂದೆ ಹೇಳಕ್ಕೆ ಬರಲ್ಲ ಅಂತ ಇನ್ನೊಂದು ಹಾಕ್ಸಿದ್ವಿ, ಅದೊಂದು 3 ಇಂಚ್ ಬಿದ್ದಿದೆ ಸರ್.
ಹಾಂ, ಓಕೆ, ಆಯಿತು. ಇವಾಗ ಅಣ್ಣ, ನಿಮ್ಮಲ್ಲಿ ನೀರು ಸ್ವೀಟ್ ನೀರಾ ಅಥವಾ ಸಾಲ್ಟ್ ನೀರಾ? ಚೆನ್ನಾಗ ಸ್ವೀಟ್ ನೀರು.
ಸ್ವೀಟ್ ನೀರು ಸರ್ ಇದು. ಹೌದು
ಹಾಂ, ಓಕೆ ಅಣ್ಣ. ಅಡಿಕೆ ನೀವು 7.5 7.5 ತಗೊಳ್ಲಿಕ್ಕೆ ಕಾರಣ 8 8 ಮಾಡ್ತಾರೆ, 8 9 ಮಾಡ್ತಾರೆ.
ಹೌದು.
ಏನಕ್ಕೆ 7.5 ತಗೊಂಡಿರೋ ಸ್ವಲ್ಪ ಮಾಹಿತಿ ಕೊಡಿ.
ನಮ್ಮದು ಜಮೀನು ಕಡಿಮೆ ಇರೋದ್ರಿಂದ ಒಂದು 5-10 ಎಕರೆ ಇದ್ದರೆಲ್ಲ ಸ್ವಲ್ಪ ದೊಡ್ಡ ಆಯಿಲ್ ಮಾಡ್ತಾರೆ.
ಹಾಂ ಹಾಂ
ನಮ್ಮ ಜಮೀನು ಕಡಿಮೆ ಇರೋದ್ರಿಂದ ಸ್ವಲ್ಪ ಸಸಿ ಜಾಸ್ತಿ ಕೂರಲಿ ಅಂತಂದು 7.5 ಮಾಡಿದ್ವಿ ಸರ್.
ಹಾಂ ಹಾಂ. 7.5 ಮಾಡಿದ್ದೀರಾ?
ಹೌದು.
ಹಾಂ ಹಾಂ, ಓಕೆ.
ಇಲ್ಲ, ಇವ್ರು ನಮ್ಮ ಸ್ನೇಹಿತರು ಮಂಜಣ್ಣರು ಸಿಕ್ಕಿಲ್ಗೂ ಕರ್ಕೊ ಬಂದು ನಮ್ಮದು ಪ್ಲಾಟ್ ತೋರಿಸಿದೆ, ಈಗಿದೆ ನೋಡಿರಿ ಅಂತಂದು.
ಹ್ಞೂ
ಆವಾಗ ಇಲ್ಲ, ಇದು ಕೋಕೆ ಹಾಕ್ಬೋದು, ಬೆಳಿಬೋದು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾವು ಇದನ್ನೇ ಹಾಕಿ ಅವ್ರ ಮಾರ್ಗದರ್ಶನದ ಮೇಲೆ ಯಾವ್ದು ಹಾಕ್ಬೋದು ಮಂಜಣ್ಣರೇ ಅಂತಂದ್ವಿ.
ಹಾಂ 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 ಹಾಂ
ಅವರು ಇದು 15 ನಂಬರ್ ಹಾಕ್ರಿ, ಯಾವುದೇ ಸ್ವಲ್ಪ ರೋಗಗಳು ಬರಲ್ಲ ಅಂತ ಹೇಳಿದರು.
ಹಾಂ, ಓಕೆ ಓಕೆ.
ಹೌದು ಹೌದು ಸರ್, ಹೌದು.
ಹಾಂ, ಹಾಗಾಗಿ 15 ನಂಬರ್ ಹಾಕಿದ್ರಿ. ಹಾಂ, ಓಕೆ ಅಣ್ಣ. ಇದು ಅಡಿಕೆನ ನೀವು ಗೋಟು ತಂದು ಮಾಡ್ಕೊಂಡಿದ್ದ ಅಥವಾ ಸಸಿ ಬೇರೆಯವರಿಂದ ಪರ್ಚೇಸ್ ಮಾಡಿದ್ದ?
ಇಲ್ಲ ಸರ್, ಬೇರೆ ಕಡೆಯಿಂದ ತಂದು ಪರ್ಚೇಸ್ ಮಾಡಿ ಸರ್.
ಎಲ್ಲಿ ತಂದಿದ್ರಿ?
ನಾವು ಒಂದು ಇದು ಒಂದು ಅರ್ಧ ಇಲ್ಲಿ ಸಿಂಗಾಪುರ ಒಂದು ಅರ್ಧ ಇದೆ ಸಸಿ.
ಓ, ಸಿಂಗಾಪುರ ಇಲ್ಲಿ ನಿಯರ್ ಒಂದು 5 ಕಿಲೋಮೀಟ್ರ್ ಒಳಗಿದೆಯಲ್ಲ.
ಹಾಂ, ನಿಯರ್. ಹೌದೌದು.
ಹಾಂ, ಅಲ್ಲಿಂದ
ನಮಗೆ ಅವ ಸಸಿದು ಭಾಳ ಕೇರ್ಸಿಟ್ಟಿತ್ತು.
ಹಾಂ ಹಾಂ ಹಾಂ
ಹಂಗಾಗಿ ಇನ್ನು ಉಳ್ದ ಅರ್ಧ ಸಸಿ ನಮ್ಮ ಸ್ನೇಹಿತರು ಕರ್ಕೊಂಡೋಗಿ ಮುಂದೆ ಇದರಲ್ಲಿ ಕೊಡಿಸಿದ್ರು.
ಹಾಂ ಹಾಂ ಹಾಂ, ಓಕೆ ಅಣ್ಣ.
ಹೌದು.
ಇದು ನೀವೇನು ನಿಂತಿದ್ರೆ ಈ ಜಮೀನು ಭೂಮಿ ಕೆಂಪು ಭೂಮಿ, ಕಪ್ಪು ಭೂಮಿ, ಯಾವ ಥರ ಭೂಮಿ ಬರುತ್ತೆ?
ಹಾಂ, ಇದು ಕಪ್ಪು ಭೂಮಿ ಸರ್ ಇದು.
ಪ್ಯೂರ್ ಕಪ್ಪುನಾ ಅಥವಾ ಸ್ವಲ್ಪ ಏನಾದ್ರು ಮಿಕ್ಸ್ ಬರುತ್ತಾ?
ಇಲ್ಲ, ಪ್ಯೂರ್ ಕಪ್ಪೆ ಇದು.
ಪ್ಯೂರ್ ಕಪ್ಪು, ಎರೆಹೊಲ.
ಹೌದು ಹೌದೌದು.
ಹಾಂ, ಓಕೆ ಅಣ್ಣ. ಈಗ ಅಡಿಕೆ ಗಿಡ ಯಾವಾಗ ಇಟ್ಟಿದ್ದು, ಈಗ ಎಷ್ಟು ವರ್ಷದ ನಿಮ್ಗೆ ಅಡಿಕೆ ಗಿಡ ಈಗ ಕಾಣ್ತಿರೋದು ಹೊಲದಲ್ಲಿ ಏನು ಕಾಣ್ತಿದೆ?
ಇದು ಅಡಿಕೆ ಗಿಡ ಬಂದುಬಿಟ್ಟು ಇದು ಒಂದು ವರ್ಷದ ಮೇಲೆ 6 ತಿಂಗಳಾಗಿದೆ.
ವರ್ಷದ ಮೇಲೆ 6 ತಿಂಗಳು.
ಹೌದು
ಹಾಂ ಹಾಂ. ಹೋದ ವರ್ಷ ಇಟ್ಟಿದ್ದು ಮಳೆಗಾಲದಲ್ಲಿ.
ಹೌದು ಹೌದು ಹೌದು. ಮಳೆಗಾಲದಲ್ಲಿ.
ಹಾಂ, ಓಕೆ ಅಣ್ಣ, ಇದು papaya
papaya ರೀಸೆಂಟಿಗೆ 3 months, 3 ತಿಂಗಳಾಗಿದೆ ಇದು.
3 ತಿಂಗಳಾಯ್ತಾ?
ಹಾಂ.
ಹಾಂ
15 ನಂಬರ್ ನಮಗೆ ಪರಿಚಯ ಆಗಿದೆ. ನಾವು ಲಾಸ್ಟ್ ಟೈಮು ಸಸಿನ ಮಹಾರಾಷ್ಟ್ರದಿಂದ ತರಿಸ್ಕೊಳ್ಳುವಾಗ ನಾವು ತೈವಾನ್ ರೆಡ್ ಲೇಡಿ ಅಂತೇಳಿ ಚಾಯ್ಸ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ.
ಬಟ್ ಅಲ್ಲಿ ನಮಗೆ ಮಿಸ್ಸಾಗಿ ನಮಗೆ 15 ನಂಬರ್ ಸಸಿ ಬಂದಿದೆ.
ನೀವು ಬೇರೆ ತಳಿನ ಆಯ್ಕೆ ಮಾಡಿದರೆ ಮಿಸ್ ಆಗಿ 15 ನಂಬರ್ ಬಂತು
15 ನಂಬರ್ ಬಂದಿದೆ. 15 ನಂಬರ್ ಅನ್ನೋದೊಂದು ತಳಿ ಇದೆ ಅಂತ ಗೊತ್ತಾಗಿದ್ದೆ ಅದು ಸಸಿ ನಮಗೆ ಬಂದಾದಮೇಲೆ.
ಬಂದಾಗ. ಹಾಂ ಹಾಂ
ಹಾಂ, ನಮ್ಮೂರಲ್ಲಿ ಒಂದು 10 ಜನ ನಾವು ಸಸಿ ತರಿಸಿದ್ವಿ.
ಹಾಂ ಹಾಂ
ತೈವಾನ್ ರೆಡ್ ಲೇಡಿ 786 ಆರ್ಡ್ರ್ ಕೊಟ್ಟಿದ್ವಿ. ಅವ್ರಿಗೆ 786 ತಳಿ ಬಂತು.
ಹಾಂ. ಓಕೆ
ನಮಗೂ ತೈವಾನ್ 786 ಬಂದಿದೆ ಅಂದ್ಕೊಂಡೆ ನಾವು ನಾಟಿ ಮಾಡಿದ್ವಿ.
ಓಕೆ
ನಮ್ಮದು ಕೊನೆವರೆಗೂ ರೋಗ ಬರಲಿಲ್ಲ.
ಓಕೆ.
ಆಮೇಲೆ ಇದು 15 ನಂಬರ್ ಅಂತ ತಿಳಿಸ್ಕೊಟ್ಟದ್ದು ನಮಗೆ ಖರೀದಿದಾರರು.
ಖರೀದಿದಾರರು ನಿಮಗೆ ಅಂದರೆ.
ಹಾಂ, ಇದು 15 ನಂಬರು, ಇದು ರೋಗ ಬರಲ್ಲ, ಚೆನ್ನಾಗಿದೆ ಅಂತೇಳಿ ಅಲ್ಲಿಂದ ಮತ್ತೆ ನಾವು ಬಿಲ್ಡ್ ಮಾಡಿದ್ವಿ.
ಹಾಂ. ಹ್ಞೂ ಹ್ಞೂ
ಮತ್ತೆ ನ್ಯೂಟ್ರಿಯೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಈಲ್ಡ್ ಚೆನ್ನಾಗಿ ಬಂತು, ರೋಗ ಕಡಿಮೆ ಆಯಿತು.
ಹ್ಞೂ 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 ಹ್ಞೂ. ಹಾಂ,
ಆವಾಗ ಗೊತ್ತಾಗಿದ್ದು ನಾವು 15 ನಂಬರ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಮಗೆ ಲಾಸ್ಟ್ ಇಯರೇ ಪರಿಚಯ ಆಗಿದ್ದು, ನಾವು ಇದಕ್ಕೆ ಮುಂಚೆ 15 ನಂಬರ್ ನೋಡಿರಲಿಲ್ಲ.
ನೋಡಿರಲಿಲ್ಲ. ಹಾಂ, ಓಕೆ. ನಿಮಗೆ ಇವಾಗ 15 ನಂಬರಲ್ಲಿ ಸಮಾಧಾನ ಇದೆ ಈ ತಳಿಯಲ್ಲಿ.
ಸಮಾಧಾನ ಇದೆ.
ಓಕೆ, 15 ನಂಬರ್ ನೀವು ಹಾಕೋ ಉದ್ದೇಶ ನಿಮಗೆ ಇವಾಗ ಅನುಭವ ಆಗಿರೋದು ರೋಗರಹಿತ, ರೋಗ ಕಮ್ಮಿ.
ಹಾಂ, ರೋಗ ಕಡಿಮೆ.
ಹಾಗಾಗಿ 15 ನಂಬರೇ ಒಳ್ಳೇದು ಅಂತೀರ ನಿಮ್ಮ ಅನುಭವದಲ್ಲಿ.
ಹಾಂ, 15. ಹಾಂ, ಈಲ್ಡ್ ಜಾಸ್ತಿ.
ಈಲ್ಡ್ ಜಾಸ್ತಿ,
ಹಾಂ, ಅಡಿಕೆಯಿಂದ 1 ಫೀಟ್ 1.5 ಫೀಟ್ ಡಿಸ್ಟೆನ್ಸ್ ತಗೊಂಡಿದ್ದೀವಿ.
1-1.5 ಫೀಟು. ಹಾಂ, ಓಕೆ ಅಣ್ಣ, ಆಯಿತು.
1.5 ಫೀಟು.
ಇವಾಗ ಅಡಿಕೆಯಿಂದ ಕೆಲವ್ರು ಗೊತ್ತು ನಿಮಗೆ, ಏನು 7.5 7.5 ಅಡಿಕೆ ಆಗಿದ್ರೆ ಸೆಂಟ್ರಿಗೆ ಹಾಕ್ತಾರೆ, ಇಲ್ಲಿಗೆ ಹಾಕ್ತಾರೆ, ಅದ್ರ ಅಲ್ಲಿಗೆ ಹಾಕ್ತಾರೆ.
ಹ್ಞೂ ಹ್ಞೂ.
ನೀವು ಇದ್ರ ಪಕ್ಕಕ್ಕೆ ತಗೊಳ್ಲಿಕ್ಕೆ ಕಾರಣ ಏನು?
ಅಡಿಕೆ ಪಕ್ಕಕ್ಕೆ ನಾವು ತಗೊಳ್ಲಿಕ್ಕೆ ಕಾರಣ ಏನಂದರೆ, ಈ ನಾವು ಪಪ್ಪಾಯಿ ಸಸಿಗೆ ಫರ್ಟಿಲೇಷನ್ ಮಾಡಿದರೆ, ಗೊಬ್ಬರ ಅಥವಾ ಔಷಧಿ ಸ್ಪ್ರೇ ಮಾಡಿದರೆ, ಸಿಂಪಡಿಸಿದರೆ ಅದಕ್ಕೂ ಅದಕ್ಕೂ ಕರೆಕ್ಟಾಗಿ ಈಕ್ವಲ್ ಬರುತ್ತೆ.
ಹ್ಞೂ. ಓಕೆ
ಅಡಿಕೆಗೂ ಸಪ್ಲೈ ಆಗುತ್ತೆ, ಇದನ್ನು ಪಪ್ಪಾಯಿನೂ ಬೆಳೆಯುತ್ತೆ.
ಓಕೆ. ಹಾಂ ಹಾಂ ಹಾಂ.
ಈಗ ಮಧ್ಯದಲ್ಲಿ ಹಾಕಿದರೆ ಇಲ್ಲಿ ಪಪ್ಪಾಯ ಅಷ್ಟೇ, ಇನ್ನಿದ್ದಿದ್ದು ಗೊಬ್ಬರ ಅದಕ್ಕೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ತಗೊಂಡು ಇನ್ನಿದ್ದಿದ್ದು ವೇಸ್ಟ್ ಆಗುತ್ತೆ.
ಹೌದು. ಹಾಂ
ಅದ್ರ ಬದಲಾಗಿ ಅಡಿಕೆನೂ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ಹಾಕೋದ್ರ ಜೊತೆಗೆ ಅದು ಕೂಡ ತಗೊಳುತ್ತೆ, ಎರಡೂ ಬೆಳೆಯುತ್ತವಲ್ಲ ಒಂದೇ ಕೆಲಸಕ್ಕೆ ಅಂತೇಳಿ ಅಡಿಕೆ ಪಕ್ಕದಲ್ಲಿ.
ಹಾಂ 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 ಹಾಂ.
ಆಮೇಲೆ ನೀರು, ನಾವು ಈ ಡ್ರಿಪ್ ಲೈನಲ್ಲಿ ಒಂದೇ ಕಡೆ ಮೈಕ್ರೋ ಟ್ಯೂಬು ಅಡಿಕೆಗಂತ ನಾವು ಹೋಲ್ ಮಾಡಿ ಒಂದು ಮೈಕ್ರೋ ಟ್ಯೂಬು ಸಿಕ್ಸಿದ್ದೀವಿ.
ಓಕೆ.
ಅದೇ ನೀರಲ್ಲಿ ಅವೆರಡು ಮ್ಯಾಚ್ ಆಗ್ತವೆ. ಮಧ್ಯದಲ್ಲಾದರೆ ಮತ್ತೆ ಇಲ್ಲೊಂದು ಹೋಲ್ ಮಾಡಿ ಮತ್ತೆ ಮಧ್ಯಕ್ಕೆ ಒಂದು ಮೈಕ್ರೋ ಟ್ಯೂಬ್ ಹಾಕಿ ಮತ್ತೆ ಅಲ್ಲಿ ನೀರಿಗೆ ಎಕ್ಸ್ಟ್ರಾ ಹೋಲ್ ಮಾಡಿ ಮತ್ತೆ ಎಕ್ಸ್ಟ್ರಾ ಬೆನಿಫಿಟ್
ಎಕ್ಸ್ಟ್ರಾ ಹೋಲ್ ಮಾಡಬೇಕಾಗುತ್ತೆ, ಕೆಲಸ ಜಾಸ್ತಿ ಆಗುತ್ತೆ. ಮತ್ತು ಅದನ್ನು ಪಪ್ಪಾಯ ಮುಗಿದ ಮೇಲೆ ಮತ್ತೆ ಅದನ್ನ ಕ್ಲೋಸ್ ಮಾಡಬೇಕು.
ಕ್ಲೋಸ್ ಮಾಡಬೇಕು.
ಹಾಂ ಹಾಂ.
ಇನ್ವೆಸ್ಟ್ಮೆಂಟ್ ಲಾಸು, ಆಮೇಲೆ ಕೆಲಸನೂ ಡ್ಯಾಮೇಜು.
ಡ್ಯಾಮೇಜ್ ಆಗುತ್ತೆ, ಕೆಲಸನೂ ಹೆವಿ ಆಗುತ್ತೆ.
ಇಲ್ಲಿ ಮೂರು ಥರ ಲಾಭ ಆಗುತ್ತೆ. ಒಂದು ಗೊಬ್ಬರ, ಒಂದು ಔಷಧಿ ಪಪ್ಪಾಯಿಗೆ ಮಾಡಿದ್ದು ಅಡಿಕೆಗೂ ಸೇರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ
ಆಮೇಲೆ ಅದೇ ಮೈಕ್ರೋ ಟ್ಯೂಬಲ್ಲಿ ಅದೇ ಡ್ರಿಪ್ ಹೋಲಲ್ಲಿ ಪಪ್ಪಾಯಿ ಬೆಳೆಯುತ್ತೆ.
ಹಾಂ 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 ಹಾಂ.
ಆಮೇಲೆ ಎರಡನೇದಾಗಿ ಬೇಸಿಗೆನಲ್ಲಿ ಪಪ್ಪಾಯಿಗೆ ನೆರಳಾಗಿರುತ್ತೆ.
ಬೇಸಿಗೆಯಲ್ಲಿ. ಓಕೆ, ಈಗ ಏನು ಬೇಸಿಗೆ ರನ್ನಿಂಗ್ ಇದೆ, ನೀವು 6 ತಿಂಗಳು ನೆರಳಾಗಿರುತ್ತೆ, ತೇವಾಂಶ ಕಾಪಾಡುತ್ತೆ.
ಬೇಸಿಗೆ ರನ್ನಿಂಗ್ ಇದೆ, ನೆರಳಾಗಿರುತ್ತೆ, ತೇವಾಂಶ ಕಾಪಾಡುತ್ತೆ. ಈ 4 ಬೆನಿಫಿಟ್ ಉದ್ದೇಶ ಇಟ್ಕೊಂಡು ನಾವು ಅಡಿಕೆಯಿಂದ 1.5 ಫೀಟ್ ತಗೊಂಡು ಹಾಕ್ತಾಯಿದ್ದೀವಿ.
ಹಾಂ, 1.5 ಫೀಟು ಪೂರ್ವ ದಿಕ್ಕಿಗೆ ಹಾಕಿದ್ರಲ್ಲ,
ಅವ್ರವ್ರ ಹೊಲದ ಅವಗುಣಕ್ಕೆ ಅಡಿಕೆ ಈ ಕಡೆ ಇದ್ದರೆ ಡೌನ್ ಯಾವ ಕಡೆ ಇರುತ್ತೆ ನೋಡ್ಕೊಂಡು ನಾವು ಪಪ್ಪಾಯ ಹಾಕ್ತೀವಿ.
ಡೌನ್ ಕಡೆಗೆ.
ಹಾಂ, ಡೌನ್ ಕಡೆಗೆ.
ಹಾಂ, ಓಕೆ.
ನಾವು ಸಸಿ ನಾಟಿ ಮಾಡಿದ್ದು ಆಗಸ್ಟ್ 20ರಲ್ಲಿ.
ಆಗಸ್ಟು.
ಆಗಸ್ಟ್ 20ರಲ್ಲಿ ಇಲ್ಲಿಗೆ ನಾಲ್ಕನೇ ವಾರದಲ್ಲಿ ಇಲ್ಲಿಗೆ 3 ತಿಂಗಳ ಹತ್ತತ್ರ ಬಂದಿದೆ.
ಹಾಂ, ಓಕೆ. ಆಗಸ್ಟು ನಮ್ಮ 3ನೇ ಅಥವಾ 4ನೇ ವಾರದಲ್ಲಿ. ಓಕೆ,
ಅದು ಕಂಪ್ಲೀಟ್ ಆಗಿದೆ.
3 ತಿಂಗಳು ಕಂಪ್ಲೀಟ್ ಆಗಿದೆಯಲ್ಲ? ಹಾಂ, Okay.
Before flower stage, flower ಈಗ ಸ್ಟಾರ್ಟ್ ಆಗ್ತಾಯಿದೆ.
ಹಾಂ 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 ಹಾಂ.
ಕೆಲವೊಂದು ಫ್ಲವರ್ ಸೆಟ್ ಆಗಿದೆ, ಇನ್ನು ಫ್ರೂಟ್ ಸೆಟ್ಟಿಂಗ್ ಆಗಿಲ್ಲ, ಫ್ಲವರ್ ಸ್ಟೇಜಲ್ಲಿದೆ.
ಓಕೆ ಓಕೆ.
ಫ್ಲ್ಯಾಟ್ ಲ್ಯಾಂಡಲ್ಲಿ ಹಾಕೋದಾದರೆ ಪಪ್ಪಾಯಿ ಮಿನಿಮಮ್ ಅಂದರೆ 7.5 7.5 8 9 7 8 ಈ ದಾಯದಲ್ಲಿ ಪಪ್ಪಾಯಿ ಬೇಕೇ ಬೇಕಾಗುತ್ತೆ.
ಹಾಂ ಹಾಂ.
ಕಡಿಮೆ ಫ್ಲ್ಯಾಟ್ ಲ್ಯಾಂಡ್ ಅಂದ ತಕ್ಷಣ 5 5 ಹಾಕೋಕ್ಕೆ ಬರೋಲ್ಲ, ಯಾಕಂದರೆ ಗಿಡದ ಡಿಸ್ಟೆನ್ಸ್ ಹತ್ರ ಆದಾದಂಗೆ ನಾಳೆ ದಿನ ಫ್ಲವರು ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ. ಹಾಂ ಹಾಂ. ಓಕೆ.
ಕೊಟ್ಟರೆ ನ್ಯೂಟ್ರೆಂಟ್ ಪ್ರಾಬ್ಲಮ್ ಆಗಲಿ ಅದಕ್ಕೆ ಸಿಗ್ತಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಗಾಳಿ ಜಾಸ್ತಿ ಆದರೆ, ಒಳಗೆ ಗಾಳಿ ಕಡಿಮೆ ಆದರೆ, ಗಾಳಿ ಆಡಲಿಲ್ಲ ಅಂದರೆ ಒಳಗೆ ಕಾಯಿ ಎಲ್ಲ ಶೇಡ್ ಬಂದು ಉದುರೋ ಚಾನ್ಸಸ್ ಇರುತ್ತೆ, ಡ್ರಾಪ್ ಚಾನ್ಸಸ್ಸು.
ಕಡಿಮೆ ಆಗುತ್ತೆ. ಹಾಂ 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 ಹಾಂ
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ 5 5ರಲ್ಲಿ ನಾವು ಒಂದು 4 ತಿಂಗಳು ಅಥವಾ 5 ತಿಂಗಳು ಗಿಡ ಯಾವ ಏಜೆನ್ಸಿ ಬಂತಂದರೆ ಹೋಗೋಕ್ಕೆ ಬರೀ ಖಾಲಿ ಮನುಷ್ಯ ಓಡಾಡೋಕ್ಕಾಗಲ್ಲ, ಅಲ್ಲ ಕೂಡ್ತವೆ.
ಹಾಂ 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 ಹಾಂ. ಗಿಡದಿಂದ ಗಿಡ ಎಲೆ ಎಲೆ ಕೂಡ್ತವೆ. ಓಕೆ.
ನಾವು ಸ್ಪ್ರೇ ಮಾಡಲಿಕ್ಕೂ ಫರ್ಟಿಲೇಷನ್ ಮಾಡಲಿಕ್ಕೂ ಅಥವಾ ಕಲ್ಟಿವೇಷನ್ ಮಾಡಲಿಕ್ಕೂ ಯಾವುದೇ ಕೆಲಸಕ್ಕೆ ತೊಂದರೆ ಆಗ್ತೈತೆ, ಅಡ್ಡಿ ಆಗ್ತೈತೆ, ಮಾಡಲಿಕ್ಕೆ ಬರೋಲ್ಲ.
ಹಾಂ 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 ಹಾಂ.
ನಮ್ಮ ಪ್ರಕಾರ ಫ್ಲ್ಯಾಟ್ ಲ್ಯಾಂಡಿಗೆ ಹಾಕೋದಾದರೆ 7 9ರಲ್ಲಿ ಬೆಟರು.
ಹ್ಞೂ. ಓಕೆ ಓಕೆ.
ಅಡಿಕೆನಲ್ಲಾದರೂ ಸೇಮ್ ದಾಯ ಬೀಳುತ್ತೆ.
ಸೇಮ್ ದಾಯ ಬೀಳುತ್ತೆ. ಓಕೆ ಅಣ್ಣ, ಇದು ತಳಗೊಬ್ಬರ ಏನು ಹಾಕ್ಕೊಂಡ್ರೆ ಫಲವತ್ತತೆ ಗಿಡ ಯಾವ ಥರ?
ಪ್ಲಾಂಟಿಂಗ್ ಮಾಡುವಾಗ ಭೂಮಿ ಯಾವಾಗ ಮೇಲೆ ಒಂದೊಂದು ಫಲವತ್ತತೆ ಭೂಮಿ ಇದ್ದರೆ ಏನೂ ಹಾಕೋದು ಬೇಕಿಲ್ಲ.
ಓಕೆ
ಮೇಲತ್ವಾಗಿ ಪಪ್ಪಾಯಿ ಬೆಳೆಯೋದಕ್ಕೆ ಮೇಡ್ ನೆಲ ಇರಬೇಕು, ನೆಲ ಮೇಡಿರ್ಬೇಕು, ಅಂದರೆ ವಾಲ್ಡ್ ಇರಬೇಕು, ಡೌನ್ ಇರಬೇಕು, ನೀರು ನಿಲ್ಲ ಅಂಥ ಜಾಗ ಆಗಿರಬಾರ್ದು,
ಓಕೆ. ಡೌನ್ ಇರಬೇಕು. ಓಕೆ, ಮೇಜರಾಗಿ ನೀರು ನಿಲ್ಬಾರ್ದು, ನೀರು ಬಸ್ದು ಹೋಗ್ಬೇಕು.
ಬಸ್ದು ಹೋಗಬೇಕು. ನೀರು ನಿಲ್ಲ ಅಂಥ ಜಾಗ ಇದ್ದರೆ ಪ್ಲಾಂಟಿಂಗ್ ಮಾಡಿ ನಾಟಿ ಮಾಡಿ 15-20 ದಿನದೊಳಗೆ ಏನಾದ್ರು ಸ್ವಲ್ಪ ನೀರು ನಿಲ್ತಂದರೆ ಪಪ್ಪಾಯಿ ಬರೋಲ್ಲ, ಸತ್ತೋಗುತ್ತೆ.
ಬರಲ್ಲ. ಹಾಂ ಹಾಂ ಹಾಂ.
ಮೇಡ್ ನೆಲ ಆದರೆ ಉತ್ತಮ,
ಗಿಡ ನೀರು ನಿಂತರೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಗಿಡ ಸತ್ತೇ ಹೋಗ್ಬೋದು.
ಚಾನ್ಸಸ್ ಸತ್ತೆ ಹೋಗ್ಬೋದು.
ಹಾಂ ಹಾಂ ಓಕೆ.
ಮೇಡಿದ್ದರೆ ವರ್ಲ್ಡಿದ್ದರೆ ಬೆಳೆಯೋಕೆ ಅನುಕೂಲ.
ಹಾಂ ಹಾಂ ಹಾಂ.
ಬರೀ ಹಂಗೆ ಬರೀ ಸಸಿ ಪ್ಲಾಂಟಿಂಗ್ ಮಾಡಿ 15 ದಿನದ ಮೇಲೆ ಫರ್ಟಿಲೇಷನ್ ಅಥವಾ ಅದಕ್ಕೆ ಫುಡ್ ಸಪ್ಲಿಮೆಂಟ್ ಮಾಡೋದು ಉತ್ತಮ.
ಹ್ಞೂ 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 ಹ್ಞೂ
ಇನ್ನು ಚೆನ್ನಾಗಿ ಮಾಡೋರು ಮಾಡ್ತೀವಿ ಅಂದ್ರೆ ಕೊಟ್ಟಿಗೆ ಗೊಬ್ಬರ ತಳಕ್ಕೆ ಹಾಕಿ ಹಾಕ್ಬೋದು ಅಂತಂದರೆ.
ಹ್ಞೂ ಹ್ಞೂ
ಆಗಸ್ಟು ಜೂನಿಂದ ಆಗಸ್ಟ್ ಪ್ಲಾಂಟಿಂಗ್ ಏನಿದೆಯಲ್ಲ ಅದು ಅಲ್ಪ ಅಲ್ಪ ನೀರು ಕೊಟ್ಟರೆ ಸಾಕು.
ಹ್ಞೂ ಹ್ಞೂ
ಈಗ ನಾವು ಪ್ಲಾಂಟ್ ನಾಟಿ ಮಾಡಿರ್ತೀವಿ, ಅವತ್ತೇನಾದರೂ ಅವತ್ತೊಂದು 2-3 ದಿನ ಮಳೆ ಬರಲಿಲ್ಲ ಅಂದರೆ ಒಂದು ದಿನ 1 ಅವರ್ ನೀರು ಬಿಟ್ಟು ಸ್ಟಾಪ್ ಮಾಡಿದರೆ ಸಾಕಾಗುತ್ತೆ.
ಹ್ಞೂ ಹ್ಞೂ
1 ಅವರ್ 2 ಅವರು, 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ. ಯಥೇಚ್ಛವಾಗಿ ನೀರು ಬಿಡೋ ಅವಶ್ಯಕತೆ ಇರಲ್ಲ.
ಹ್ಞೂ ಹ್ಞೂ
ಬೇಸಿಗೆನಲ್ಲಿ ಏಪ್ರಿಲು ಮೇ ಕ್ರಾಪ್ ಆದರೆ ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ, ಆವಾಗ ನೀರು ಬಿಡಬೇಕಾಗ್ತೈತೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ತಕ್ಕ ಮಟ್ಟಿಗೆ ನಾಟಿ ಮಾಡಿ 1-1.5 ತಿಂಗಳವರೆಗೂ ಸ್ವಲ್ಪ ನೀರು ಕಡಿಮೆನೇ ಕೊಟ್ಟರು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. ಅಣ್ಣ ಆಯಿತು, ಈ ಅಡಿಕೆ ಗಿಡದಲ್ಲಿ ಪಪ್ಪಾಯ ಅಡಿಕೆ ಗಿಡ ಎಷ್ಟು ವರ್ಷ ಹೋಗೋಷ್ಟೊತ್ತಿಗೆ ಪಪ್ಪಾಯ ನಾವು ತಕ್ಕೊಂಡ್ರೆ ಅನುಕೂಲ ಆಗುತ್ತೆ, ಅಥವಾ ಇನ್ನೊಂದು ಒಂದು ವರ್ಷ ಬಿಟ್ಟರೆ ಎರಡಕ್ಕೂ ಏನಾದ್ರು ಕಾಂಪಿಟೇಷನ್ ಶುರು ಆಗುತ್ತಾ, ಯಾವ ಥರ?
ಅಡಿಕೆ ಗಿಡಕ್ಕೇನು ತೊಂದರೆ ಆಗಲಿಕ್ಕಿಲ್ಲ, ತೊಂದರೆ ಆಗಲ್ಲ.
ಹಾಂ ಹಾಂ.
ಸ್ವಲ್ಪ ನಾವು ನೋಡಿರೋ ಪ್ರಕಾರ ಇಷ್ಟು 1-2 ವರ್ಷದವರೆಗೂ ಪಪ್ಪಾಯ ಇರೋಂಥವು ಬೇರೆ ಕಡೆ ನೋಡಿರೋ ಅಡಿಕೆ ಉದ್ದ ಬರುತ್ತೆ, ಚೆನ್ನಾಗಿ ಬರುತ್ತೆ, ಹೈಟ್ ಜಾಸ್ತಿ ಹೋಗುತ್ತೆ, ಕಲರ್ ಬರುತ್ತೆ.
ಅಡಿಕೆ ಚೆನ್ನಾಗಿ ಬರುತ್ತೆ. ಹಾಂ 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 ಹಾಂ.
ಅದಾದಮೇಲೆ ಪಪ್ಪಾಯಿ ತೆಗೆದಾದ್ಮೇಲೆ ಅಡಿಕೆ ಗಿಡ ಡೆವಲಪ್ ಆಗುತ್ತೆ, ಭಾಳ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಚೆನ್ನಾಗಾಗುತ್ತೆ.
ನ್ಯೂಟ್ರೆಂಟ್ ಕೆಳಗಡೆ ಹಾಕಿರೋದು ವರ್ಷಾನುಗಟ್ಟಲೆ ಫರ್ಟಿಲೇಷನ್ ಮಾಡಿರ್ತೀವಲ್ಲ, ಅದೇ ಗೊಬ್ಬರಕ್ಕೆ ಅಡಿಕೆ ಫಲವತ್ತಾಗಿ ಬೆಳೆಯುತ್ತೆ.
ಹಾಂ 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 ಹಾಂ. ಓಕೆ ಅಣ್ಣ, ನೀವು ಈಗ 3 ತಿಂಗಳಲ್ಲಿ ಯಾವಾಗಾರು ಗೊಬ್ಬರ ಕೊಟ್ಟಿದ್ರ?
ಹಾಂ, ಕೊಟ್ಟಿದ್ದೀವಿ ರೀ.
ಬೈ ಹ್ಯಾಂಡು ಡ್ರೈ ಗೊಬ್ಬರ ಕೊಟ್ಟಿದ್ರು ಅಥವಾ ಫರ್ಟಿಗೇಷನ್ ಮಾಡಿದ್ರ, ಯಾವ ಥರ ಮಾಡಿದ್ರಿ?
ನಾವು ಡ್ರಂಚ್ ಮೂಲಕ ಒನ್ ಟೈಮ್ ಕೊಟ್ಟಿದ್ದೀವಿ.
ಒನ್ ಟೈಮ್ ಕೊಟ್ಟಿದ್ರಾ? ಏನು ಕೊಟ್ಟಿದ್ರಣ್ಣ?
ಫಸ್ಟ್ ಸ್ಟಾರ್ಟಿಂಗ್ DAP ಕೊಟ್ಟಿದ್ವಿ.
DAP ಕೊಟ್ಟಿದ್ರಾ?
ಅದಾ
ಎಷ್ಟೆಷ್ಟು ಕೊಟ್ಟಿದ್ರ ಅಂದಾಜು?
ಒಂದು ಗಿಡಕ್ಕೆ ಒಂದು
2 ಎಕರೆ 10 ಗುಂಟೆಗೆ ನಾವು ಒಂದು ಚೀಲ ಕೊಟ್ಟಿದ್ದೀವಿ.
ಒಂದು ಚೀಲ, ಒಂದು ಮೀಡಿಯಮಾಗಿ ಕೊಟ್ಟಿದ್ರ?
ಹಾಂ, ಮೀಡಿಯಮಾಗಿ ಕೊಟ್ಟಿದ್ದೀವಿ. ಎರಡನೇ ಸಾರಿ
ಹಾಂ, ನೆಕ್ಸ್ಟ್ ಇನ್ನೂ ಕೊಟ್ಟಿಲ್ಲ, ನೆಕ್ಸ್ಟ್ ಇನ್ನೂ ಏನು ಕೊಟ್ಟಿಲ್ಲ, ಮತ್ತೆ ಕೊಟ್ಟಿದ್ರಾ?
ಕೊಟ್ಟಿದ್ದೀವಿ.
ಏನು ಕೊಟ್ಟಿದ್ರಿ?
ಹಾಂ, ಎರಡನೇ ಟೈಮು 10-26 ಇತ್ತು 10-26
10 26 ನ್ಯೂಟ್ರಿಯೆಂಟ್
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನ್ಯೂಟ್ರಿಯೆಂಟು ಕೊಟ್ಟಿದ್ದೀವಿ. ಈಗ ಮೂರನೇ ಟೈಮು 9-24-24 ಬೋರಸನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ
ಇನ್ನೂ ಕೊಟ್ಟಿಲ್ಲ, ಕೊಡಬೇಕು.
ಕೊಟ್ಟು
ಕೊಟ್ಟಿಲ್ಲ, ಕೊಡಬೇಕು. ಓಕೆ ಅಣ್ಣ, ಆಯಿತು. ಇದುವರೆಗೂ ಏನಾರು ಔಷಧಿ ಹೊಡೆದಿದ್ರೆ, ಏನಾರು ರೋಗ ಬಂದಿತ್ತಾ? ಏನು ಔಷಧಿ ಹೊಡೆದಿದ್ರೆ?
ರೋಗ ಕಾಣಿಸ್ಕೊಂಡಿಲ್ಲ ಸರ್. ಏನಂದರೆ ಪ್ರಿಕಾಕ್ಷನ್ ನಮ್ಮ ಅಡ್ವಾನ್ಸ್ಡ್ ಏನು ಮಾಡ್ಬೇಕಂತೇಳಿ ಮಾಡ್ಕೊಂತ ಬಂದಿದ್ದೀವಿ.
ಹಾಂ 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 ಹಾಂ
ಒಂದು
ಒಂದು 2ರಿಂದ 3 ಟೈಮ್ ಸ್ಪ್ರೇ ಮಾಡಿ
ಸ್ಪ್ರೇ ಆಗೈತೆ.
ಮಾಡಿದ್ದೀವಿ.
ಹಾಂ, ಓಕೆ.
ಸಕ್ಕಿಂಗ್ ಪೆಸ್ಟು, ಫಂಗಿಸೈಡು, ಸ್ವಲ್ಪ ನ್ಯೂಟ್ರಿಯೆಂಟು, ಟಾನಿಕು ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಇವಾಗ ನಿಮ್ಮ ಹೊಲ ನೀವು ನೋಡ್ತಿದ್ರಿ, ಇವತ್ತು ನೋಡಿದ್ರಲ್ಲ, ಎಷ್ಟು ಆರೋಗ್ಯವಾಗಿದೆ ಅನ್ನಿಸ್ತಾ ಇದೆ ನಿಮಗೆ?
ಡೆವಲಪ್ ಮಾಡಿ
ತುಂಬ ಆರೋಗ್ಯವಾಗಿದೆ ಸರ್.
ಹೆಲ್ತಿಯಾಗಿ
80% ಅಂತ ಅನುಮಾನ ಏನೂ ಆರೋಗ್ಯದಲ್ಲಿ ಕಂಡು ಬಂದಿಲ್ಲ.
ಏನಿಲ್ಲ. ಓಕೆ.
ಸೊ ಕಂಪೇರ್ ಮಾಡಿದರೆ ನಾವು ಸರ್ಚ್ ಮಾಡಿದರೆ 1-2 ಗಿಡ ಎಲ್ಲಾದರೂ ಬಂದು ಇದ್ದರೂ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
80-90% ಏನು ಅಂಥ ರೋಗಗ್ರಸ್ತಕ್ಕೇನು ಇಲ್ಲ.
ರೋಗ ಏನಿಲ್ಲ. ಹಾಂ.
ನಮ್ಮದು ಇಲ್ಲಿ ವಾಸ್ತವವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಮಾತ್ರ ನಮಗೆ ಶೈನಿಂಗ್ ಇದೆ, ಕಾಯಿ ತೂಕನಿದೆ. 4-4.5 kgವರೆಗೂ ಬಂದಿದೆ ಸ್ಟಾರ್ಟಿಂಗ್ ಕಟಾವು ಕಾಯಿ, ಫಸ್ಟ್ ಸ್ಟೇಜ್ ಕಟಾವು ಕಾಯಿ.
ಹ್ಞೂ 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 ಹ್ಞೂ
ಕಾಯಿ ಶೈನಿಂಗು ಚೆನ್ನಾಗಿದೆ. ಮಾರ್ಕೆಟವರು ಅವರು ಎಲ್ಲಿವರೆಗೂ ಟ್ರಾವೆಲಿಂಗ್ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಸ್ಟೋರೇಜ್ ಹೆಂಗೆ ಬರುತ್ತೆ ಅಂತೇಳಿ.
ಓಕೆ.
ಬಟ್ ನಮ್ಮ 15 ನಂಬರು ಇಲ್ಲಿಂದ ಪ್ರೆಸೆಂಟ್ ಈ ದುರ್ಗದಿಂದ, ದುರ್ಗ ಸುತ್ತಮುತ್ತದಿಂದ ಇದ್ರವರೆಗೂ ರಾಜಸ್ಥಾನದವರೆಗೂ ಟ್ರಾವೆಲಿಂಗ್ ಆಗಿದೆ.
ಹಾಂ ಹಾಂ ರಾಜಸ್ಥಾನದವರೆಗೂ ಹೋಗಿದೆ ಇಲ್ಲಿಂದ.
ಟ್ರಾವೆಲಿಂಗ್ ಆಗಿದೆ.
ಹಾಂ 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 ಓಕೆ,
ಡೆಲ್ಲಿ ಮಾರ್ಕೆಟ್ ಈ ಸರಿ 15 ನಂಬರ್ ಇಲ್ಲಿಂದ ಹೋಗಿದೆ.
ಹೋಗಿದೆ. ಹಾಂ ಹಾಂ
ಸುಮಾರು ಅಂದ್ರೆ 3-4 ದಿನ ಟ್ರಾವೆಲಿಂಗ್ ಮಾಡಿದೆ. ಹಾಂ, ಏನು ತೊಂದರೆ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಮಾಡಿದರೆ ಏನು ತೊಂದರೆ ಇಲ್ಲ, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಹಾಂ ಓಕೆ ಅಣ್ಣ, ನಿಮ್ಮ ಹೊಲದಲ್ಲಿ ನೀವು ಲಾಸ್ಟ್ ಇಯರ್ ಬೆಳೆದಿದ್ರಲ್ಲ, ಹೈಯೆಸ್ಟ್ ಎಷ್ಟು ತೂಕ ಬಂದಿತ್ತು? ಒಂದು ಗಿಡದಿಂದ ಎಷ್ಟು ಇಳುವರಿ ಕನಿಷ್ಠ ಇಷ್ಟು ಬೆಳಿಬೋದಪ್ಪ ಅನ್ನೋದಾದರೆ ಎಷ್ಟು ಬೆಳ್ಕೋಬೋದು
ಚೆನ್ನಾಗಿ ಬೆಳೆದ್ರೆ 60 kg ಬೆಳಿಬೋದು ರೀ ಒಂದು ಗಿಡದಲ್ಲಿ minimum ಕ್ವಿಂಟಾಲ್ವರೆಗೂ ಬೆಳೆದಿರೋರು ಇದ್ದಾರೆ, ನಾವಿನ್ನೂ ಅಲ್ಲಿಗೆ ಮುಟ್ಟಿಲ್ಲ.
ಒಂದು ಗಿಡದಲ್ಲಿ? ಒಂದು ಮಿನಿಮಮ್ ಹೇಳ್ತಿದ್ರೆ ನೀವು ಮಿನಿಮಮ್ 60 kg ಬೆಳಿಬೋದು ಇದ್ದಾರೆ. ಹಾಂ ಹಾಂ ಓಕೆ, ನೀವು ಜಾಸ್ತಿ ಹೇಳೋದು ಬೇಡ, ಒಂದು 60 kg ಲೆಕ್ಕ.
60 kg ಲೆಕ್ಕಕ್ಕೆ ತಗೊಂಡಿರ್ತೀವಿ.
ಹಾಂ ಹಾಂ
ತುಂಬ ಕಾಡೋ ಅಂಥ ರೋಗ 15 ನಂಬರಲ್ಲಿ ಬಂದಿಲ್ಲ.
ಬಂದಿಲ್ಲ. ಹಾಂ ಓಕೆ. ಬೀಗ ಬಿಟ್ಟಿನ
ಇಲ್ಲ, ನಾವು ಲಾಭ ನಷ್ಟ ನೋಡೋದಕ್ಕಿಂತ ಇಳುವರಿ ನೋಡ್ಕೋಬೇಕಾಗ್ತದೆ. ಯಾಕಂದರೆ ಲಾಭ ನಷ್ಟ ಬರೋದು ಅದು ಸಿಗೋ ಮಾರ್ಕೆಟಲ್ಲಿ ರೇಟ್ಸಿಂದ.
ಮಾರ್ಕೆಟಿಂದ. ಓಕೆ,
ನಮಗೆ ಇಳುವರಿ ಬಂದರೆ ಅಟ್ಲೀಸ್ಟ್ ನಾವು ಹಾಕಿರೋದು ಲಾಭ ಬರದಿದ್ರೂ ಪರವಾಗಿಲ್ಲ, ಹಾಕಿರೋ ಇನ್ವೆಸ್ಟ್ಮೆಂಟ್ ಬಂದರೆ ಸಾಕು. ಮತ್ತು ಅಗೇನ್ ಇನ್ನೊಂದು ಸರಿ ಟ್ರೈ ಮಾಡಾಗಲಿ ಬೆಳಿಬೇಕು. ಕೃಷಿ ಅಷ್ಟಕ್ಕೆ ಬಿಡೋ ಅಂಥದ್ದು ತಪ್ಪಾಗುತ್ತೆ.
ಹೌದಾ?
ಹಾಂ, ನಾವು ರೈತರೇನು ಇಷ್ಟಪಡ್ತೀವಿ, ಏನು ಅಪೇಕ್ಷೆ ಪಡ್ತೀವಿ ಅಂದರೆ ನಮಗೆ ಮಾರ್ಕೆಟ್ ರೇಟ್ ಸಿಗುತ್ತೋ ಇಲ್ಲೋ ಗೊತ್ತಿರಲ್ಲ, ಹಾಕಿದ್ದಿದ್ದಕ್ಕೆ ನಮಗೆ ಇಳುವರಿ ಬರಬೇಕು, ಆಮೇಲೆ ದೇವ್ರು ಕೊಟ್ಟಷ್ಟು ರೇಟ್ ತಗೊತೀವಿ.
ಓಕೆ, ಹೌದೌದು. ಹ್ಞೂ ಹಾಂ
ಈ ಮುಂಚೆ ಹಳೆ ರೈತರ ಅನುಭವ ಪ್ರಕಾರ ಮಿನಿಮಮ್ಮು 8ರಿಂದ 10 ರೂಪಾಯಿ ರೇಟ್ ಇದ್ದೇ ಇರುತ್ತೆ, ಪಪ್ಪ ಯಾವಾಗ ಲಾಸ್ ಆಗಲ್ಲ ಅಂತ ನಮಗೆ ಮಾಹಿತಿ ನೀಡ್ತಾ ಬಂದಿದ್ದರು.
ಓಕೆ.
ಲಾಸ್ಟ್ ಇಯರ್ ನಾವು papaya ಹಾಕಿದಾಗೆ ಬಿಗಿನಿಂಗ್ ಸ್ಟಾರ್ಟ್ ಆಗಿದ್ದೆ ನಮಗೆ 22 ರೂಪಾಯಿ ಕಟಾವು.
22 ರೂಪಾಯಿ. ಹಾಂ, ಓಕೆ. ಹಾಂ ಹಾಂ.
ಅಂದರೆ ಭಾಳ ಕಡಿಮೆ ಇಳುವರಿಲಿ, ಇನ್ನು ಸ್ಟಾರ್ಟಿಂಗು 2.5-3 ಟನ್ನಲ್ಲಿ ಕೊಡ್ತಾಯಿದ್ವಿ.
ಹ್ಞೂ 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 ಹ್ಞೂ.
ಅದಾದಮೇಲೆ 14, 16 ರೂಪಾಯಿ ಕೊಡ್ತಾ ಬಂದ್ವಿ.
ಓಕೆ
10-12 ಟನ್ ಬರುವಾಗ 8 ರೂಪಾಯಿ ಬಂತು.
ಓಕೆ.
ಕಟಾವು ರೇಂಜ್ ಜಾಸ್ತಿ ಆದಂಗೆ, ಪ್ರೊಡ್ಯೂಸ್ ಜಾಸ್ತಿ ಆದಾಗ ನಮಗೆ ಮಾರ್ಕೆಟ್ ರೇಟ್ ಕಡಿಮೆ ಆಗ್ತಾ ಬಂತು.
ಹಾಂ.
ಲಾಸ್ಟ್ 8-9 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀವಿ. ಮತ್ತು ಕೊನೆ ಕೊನೆಗೆ 24, 25 ರೂಪಾಯಿದವರೆಗೂ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಪ್ರೆಸೆಂಟ್ ರೇಟ್ ಈಗ 6 ರೂಪಾಯಿ ಇದೆ,
ಹ್ಞೂ ಹ್ಞೂ. ಇವತ್ತು ಪ್ರೆಸೆಂಟ್ 6 ರೂಪಾಯಿ ಇದೆ.
6 ರೂಪಾಯಿ ಇದೆ.
ಓಕೆ.
ಜೂನಿಂದ ಆಗಸ್ಟ್ ಒಳಗೆ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತ ಅನುಭವ, ರೈತರ ಅನುಭವ ಪ್ರಕಾರ ಹೇಳ್ತಾ ಇರ್ತಾರೆ.
ಹಾಂ, ಓಕೆ. ಯಾಕೆ ಅಂತಂದರೆ ಇವಾಗ ಬೇಸಿಗೆ ಶುರುವಾಗುತ್ತೆ, ಹಣ್ಣುಗಳಿಗೆ ಮಾರ್ಕೆಟ್ ಇರುತ್ತೆ.
ಹಾಂ, ಮಾರ್ಕೆಟ್ ಇರುತ್ತೆ.
ಹಾಂ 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 ಹಾಂ.
6ನೇ ವರ್ಷಕ್ಕೆ ನಮಗೆ ಒಳ್ಳೆಯ ಫಸಲು ಸಿಗುತ್ತೆ.
ಆರನೇ ವರ್ಷಕ್ಕೆ ಸಿಗುತ್ತೆ. ಆರನೇ ವರ್ಷದೊಳಗೆ ಯಾವ್ಯಾವ ವರ್ಷದಲ್ಲಿ ಏನೇನು ಅಂತರ, ಈಗ 6 ವರ್ಷ ತನಕ ನಮ್ಗೆ ಏನು ಆದಾಯ ಇರಲ್ಲ ಅಡಿಕೆಯಿಂದ, ಅಂತರ ಬೆಳೆಯಾಗಿ ಏನೇನು ಬೆಳ್ಕೋಬೋದು ನೀವು ನೋಡಿರೋ ಪ್ರಕಾರ ನಿಮ್ಮ ಅನುಭವದಲ್ಲಿ?
ಅಡಿಕೆನಲ್ಲಿ ಏನೇ ಬೆಳೆದ್ರು 3 ವರ್ಷದವರೆಗೂ ಏನೇ ಬೆಳೆದ್ರು ಬೆಳಿಬೋದು. 4ನೇ ವರ್ಷಕ್ಕೆ ಅದು ಕಾಲಿಡ್ತಂದರೆ ಏನೂ ಬೆಳೆಯೋಕ್ಕಾಗಲ್ಲ.
ಹಾಂ, 3 ವರ್ಷದೊಳಗೆ ಬೆಳ್ಕೋಬೇಕು.
3 ವರ್ಷದೊಳಗೆ ಬೆಳ್ಕೋದು. ಪಪ್ಪಾಯಿ ನಾಟಿ ಮಾಡಿಂದ 8 ತಿಂಗ್ಳಿಗೆ ಕಟಾವು ಬರುತ್ತೆ. 8 ತಿಂಗಳಿಂದ ಕಟಾವು ಸ್ಟಾರ್ಟ್ ಆಯ್ತಂದ್ರೆ 1 ವರ್ಷ 1.5 ವರ್ಷದವರೆಗೂ ಪಪ್ಪಾಯಿ ಬರುತ್ತೆ ನಮ್ಮ ಅನುಭವದ ಮೇಲೆ. ಅದು ಪೂರ್ತಿ ಪಪ್ಪಾಯಿ ಕಟಾವು ಕ್ಲೋಸ್ ಆಗೋವರೆಗೂ ಇಟ್ಕೊಂಡು ಅದಾದ್ಮೇಲೆ ತೆಗೆದ್ರೂ ಅಡಿಕೆಗೆ ಯಾವುದೇ ರೀತಿ ತೊಂದರೆ ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಅಡಿಕೆಗೇನು ತೊಂದರೆ ಆಗಲ್ಲ.
ಅಡಿಕೆ ಎಷ್ಟು ಸಮೃದ್ಧಿಯಾಗಿ ಬೆಳಿಬೇಕೋ ಅಷ್ಟು ಸಮೃದ್ಧಿಯಾಗಿ ಬೆಳೆದಿರುತ್ತೆ.
ಹ್ಞೂ ಹ್ಞೂ.
ಕಣ್ಣು ನೋಟಕ್ಕೆ ಮಾತ್ರ ಸ್ವಲ್ಪ ಗರಿ ಉದ್ದ ಹೋಗಿರ್ತವೆ ಅಡಿಕೆ ಗಿಡ.
ಹಾಂ ಹಾಂ.
ಆಮೇಲೆ ಎಗೇನ್ ಪಪ್ಪಾಯಿ ತೆಗೆದಾದ್ಮೇಲೆ ಅಡಿಕೆ ಗಿಡ ಬಿಸಿಲು ಬೀಳುತ್ತಲ್ಲ, ಆವಾಗ ಕಂಬ ಸೈಜ್ ಬರುತ್ತೆ.
ಹ್ಞೂ ಹ್ಞೂ.
ನಾರ್ಮಲಾಗಿ ಬೇರೆಯವ್ರು ಬೆಳೆದಿರೋದಕ್ಕಿಂತ ಉತ್ತಮವಾಗಿ ಅಡಿಕೆ ಬೆಳಿತೈತಿ. ತೊಂದರೆ ಅಂತೂ ಯಾವುದೇ ರೀತಿ ತೊಂದರೆ ಆಗಲ್ಲ.
ತೊಂದರೆ ಏನಾಗಲ್ಲ. ಹಾಂ.
ಪಪ್ಪಾಯಿ ನಾಟಿ ಮಾಡಿಂದ 8 ತಿಂಗ್ಳಿಗೆ ಕಟಾವು ಬರುತ್ತೆ. 8 ತಿಂಗಳಿಂದ ಕಟಾವು ಸ್ಟಾರ್ಟ್ ಆಯ್ತಂದ್ರೆ 1 ವರ್ಷ 1.5 ವರ್ಷದವರೆಗೂ ಪಪ್ಪಾಯಿ ಬರುತ್ತೆ ನಮ್ಮ ಅನುಭವದ ಮೇಲೆ. ಅದು ಪೂರ್ತಿ ಪಪ್ಪಾಯಿ ಕಟಾವು ಕ್ಲೋಸ್ ಆಗೋವರೆಗೂ ಇಟ್ಕೊಂಡು ಅದಾದ್ಮೇಲೆ ತೆಗೆದ್ರೂ ಅಡಿಕೆಗೆ ಯಾವುದೇ ರೀತಿ ತೊಂದರೆ ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಅಡಿಕೆಗೇನು ತೊಂದರೆ ಆಗಲ್ಲ.
ಅಡಿಕೆ ಎಷ್ಟು ಸಮೃದ್ಧಿಯಾಗಿ ಬೆಳಿಬೇಕೋ ಅಷ್ಟು ಸಮೃದ್ಧಿಯಾಗಿ ಬೆಳೆದಿರುತ್ತೆ.
ಹ್ಞೂ ಹ್ಞೂ.
ಕಣ್ಣು ನೋಟಕ್ಕೆ ಮಾತ್ರ ಸ್ವಲ್ಪ ಗರಿ ಉದ್ದ ಹೋಗಿರ್ತವೆ ಅಡಿಕೆ ಗಿಡ.
ಹಾಂ ಹಾಂ.
ಆಮೇಲೆ ಎಗೇನ್ ಪಪ್ಪಾಯಿ ತೆಗೆದಾದ್ಮೇಲೆ ಅಡಿಕೆ ಗಿಡ ಬಿಸಿಲು ಬೀಳುತ್ತಲ್ಲ, ಆವಾಗ ಕಂಬ ಸೈಜ್ ಬರುತ್ತೆ.
ಹ್ಞೂ ಹ್ಞೂ.
ನಾರ್ಮಲಾಗಿ ಬೇರೆಯವ್ರು ಬೆಳೆದಿರೋದಕ್ಕಿಂತ ಉತ್ತಮವಾಗಿ ಅಡಿಕೆ ಬೆಳಿತೈತಿ. ತೊಂದರೆ ಅಂತೂ ಯಾವುದೇ ರೀತಿ ತೊಂದರೆ ಆಗಲ್ಲ.
ತೊಂದರೆ ಏನಾಗಲ್ಲ. ಹಾಂ, ಓಕೆ.
ಫ್ಲವರ್ ಡ್ರಾಪಿಂಗ್ ಕಡಿಮೆ. ಕಟಾವು ಆಗ್ತಾ ಇರುವಾಗಲೂ ಫ್ಲವರ್ ಹಿಡಿತಾನೆ ಹೋಗ್ತೈತೆ, ಪ್ರೊಡ್ಯೂಸ್ ಆಗ್ತಾನೆ ಹೋಗ್ತೈತೆ.
ಹಿಡಿತಾನೆ ಹೋಗ್ತದೆ. ಹಾಂ ಹಾಂ ಹಾಂ
ಇಲ್ಲಿ ನಾವು ಕಟಾವು ಆದಾದಂಗೆ ಆದಾದಂಗೆ ಮೇಲ್ಗಡೆ ಕಾಯಿ ಸೆಟ್ಟಾಗಿ ಸೆಟ್ಟಾಗಿ ಬರ್ತಾ ಇರುತ್ತೆ.
ಹಾಂ ಹಾಂ.
ಡೆಲ್ಲಿ ಕಟ್ಟಿಂಗಿಗೂ ಲೋಕಲ್ ಕಟ್ಟಿಂಗಿಗೂ ಡೆಲ್ಲಿ ಕಟ್ಟಿಂಗ್ ಬೆನಿಫಿಟ್ ಜಾಸ್ತಿ ಆಗುತ್ತೆ ರೈತನಿಗೆ.
ಓ, ಹಾಂ, ಯಾವ ಥರ?
ಯಾವ ರೀತಿ ಆಗುತ್ತೆ ಅಂದರೆ, ಲೋಕಲ್ ಕಟ್ಟಿಂಗ್ನವರು ಕಲರ್ ಮಾಲಿಕ್ಯೂಲ್ ತಗೊತಾರೆ, ಪ್ರೊಡ್ಯೂಸ್ ಆಗಿರೋ ತಗೊಂತಾರೆ.
ಹಾಂ ಹಾಂ.
ಆಗಲೇ ಈಗ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರೋಂಥದ್ದು ತೊಗೊತಾರೆ.
ಓಕೆ.
ಡೆಲ್ಲಿ ಕಟ್ಟಿಂಗ್ನವರು ಸ್ವಲ್ಪ ತಡಿಬೇಕು, ಅಲ್ಲಿವರೆಗೂ ಕೀಪಿಂಗ್ ಕ್ವಾಲಿಟಿ ಇರಬೇಕು ಅಂತೇಳಿ ಒಂದು ಪಟ್ಟಿ ಎರಡು ಪಟ್ಟಿ ಒಂದು ಸ್ವಲ್ಪ ಬಿಫೋರ್ ಹಣ್ಣಿಗಿಂತ ಹಣ್ಣು ಹಾಕಿನ ಮುಂಚೆನೇ ಹಂಗಾಗಿ ಸ್ವಲ್ಪ ತೂಕ ಜಾಸ್ತಿ ಬರುತ್ತೆ.
ಹ್ಞೂ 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 ಹ್ಞೂ. ಮುಂಚೆನೇ ಇದು ಮಾಡ್ತಾರೆ.
ಪ್ರತಿ ಕಾಯಿಗೂ ಒಂದು 100-200 ಗ್ರಾಮ್ ಜಾಸ್ತಿ ಬಂದರೆ, ಒಂದು ಗಿಡದಿಂದ ಒಂದು 6 ಕಾಯಿ ಜಾಸ್ತಿ ತಗೊಂಡ್ರೆ ಒಂದು 1.5 kg extra ಬರುತ್ತೆ.
ಹಾಂ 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 ಹಾಂ. ಓಕೆ ಓಕೆ.
ಇಲ್ಲಿ 1 ರೂಪಾಯಿ ಕಡಿಮೆ ಕೊಟ್ಟರು ಅಲ್ಲಿ 1.5 kg, ಈಗ ಸಪೋಸ್ ಒಂದು 10 ರೂಪಾಯಿ ರೇಟ್ ಇತ್ತಂದರೆ ಇಲ್ಲೂ ಕೆ ಜಿಗೆ 1 ರೂಪಾಯಿ ಕಡಿಮೆ ಆದರೆ ಅಲ್ಲಿ 10 ರೂಪಾಯಿ 9 ರೂಪಾಯಿ ಜಾಸ್ತಿ ಉಳಿತೈತಿ.
ಹಾಂ ಹಾಂ ಹಾಂ
ಅದನ್ನು ಲೋಕಲ್ ಕಟ್ಟಿಂಗಿಗೆ ಕೊಟ್ಟಿವಿ ಅಂದರೆ ಆಟೋಮೆಟಿಕ್ಲಿ 2 kg ತೂಕ ಕಡಿಮೆ ಆಗುತ್ತೆ ಕಾಯಲ್ಲಿ.
ಹಾಂ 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 ಹಾಂ.
ಹಣ್ಣಾದಂಗೆ ವೇಟ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಅದು ಸ್ವಲ್ಪ ಇನ್ನೂ ಕಾಯಿ ಮೂಮೆಂಟಲ್ಲಿ ಇರುತ್ತಲ್ಲ, ವೇಟ್ ಜಾಸ್ತಿ ಬರುತ್ತೆ, ತೂಕದಲ್ಲಿ ಜಾಸ್ತಿ ಬರುತ್ತೆ.
ಹಾಂ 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 ಓಕೆ.
ಆ ಮಾರ್ಕೆಟಲ್ಲಿ ಅವ್ರು ನಮ್ಗೆ 1 ರೂಪಾಯಿ ಕಡಿಮೆ ಕೊಡ್ತಾರೆ, ತೂಕದಲ್ಲಿ ನಮಗೆ 10 ರೂಪಾಯಿ ಲಾಭ ಜಾಸ್ತಿ ಆಗುತ್ತೆ.
ಹಾಂ ಓಕೆ. ಸ್ವಲ್ಪ
ಬಲ್ಕಾಗಿ ಹೋಗುತ್ತೆ,
ಕಾಯಿ ಹಂತದಲ್ಲೇ ಇರೋದ್ರಿಂದ ತೂಕ ಬರುತ್ತೆ.
ವೇಟ್ ಬರುತ್ತೆ.
ಆಮೇಲೆ ನಮ್ಮ ಓವರ್ ಆಲ್ ಹೊಲದಲ್ಲಿ ಸ್ವಲ್ಪ ಜಾಸ್ತಿ ಅಮೌಂಟ್ ಕೇಳ್ತಾರೆ ಅವರು, ನಂಬರ್ ಆಫ್ ಫ್ರೂಟ್ಸ್ ಜಾಸ್ತಿ ಕೇಳ್ತಾರೆ.
ಕೇಳ್ತಾರೆ, ಫ್ರೂಟ್ಸ್ ಕೇಳ್ತಾರೆ, ಬಲ್ಕ್ ಹೋಗುತ್ತಲ್ಲ, ಅಮೌಂಟ್ ಬಿಗ್ ಅಮೌಂಟ್ ಬರುತ್ತೆ.
ಹಾಂ, ನಮಗೆ ಅಮೌಂಟ್ ಹಾಂ ಓಕೆ, ಬಿಗ್ ಅಮೌಂಟ್ ಬರುತ್ತೆ.
ಪಪ್ಪಾಯಿ ನಾಟಿ ಮಾಡ್ದಂಗಿಂದ ಅಬ್ಸರ್ವೇಷನ್ ಜಾಸ್ತಿ, ಕಾಳಜಿ ವಹಿಸೋದು ಬೆಟರ್. ಯಾಕಂದರೆ ಈ 15 ನಂಬರ್ಗೆ ರೋಗ ಇಲ್ಲ ಅಂತಲೇ ಹೇಳ್ತೀವಿ, ನಮ್ಮ ಅನುಭವದ ಮೇಲೆ ಇಲ್ಲ, ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಇದಕ್ಕೆ ಏನಾದರೂ ಒಂದು ರೋಗ ಬಂದರೂ ಬರ್ಬೋದು.
ಓಕೆ.
ರೋಗ ಹುಟ್ಕೊಳ್ಳೋದು ಹಿಂದೆ ಹುಟ್ಟಿರೋಂಥ ರೋಗ ನಮಗೆ ನೋಡೋ ಅಂಥದ್ದಲ್ಲ. ನಾಳೆ ದಿನ ಇದಕ್ಕೆ ಏನು ಬರುತ್ತೋ ನಮಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಹೊಸ ಥರ ರೋಗ ಯಾವುದಾದ್ರೂ ಬರ್ಬೋದು. ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಅದನ್ನು ನಮ್ಮ ಕೃಷಿ ಪರಿಕರಗಳ ಅಂಗಡಿಗಳಲ್ಲಿ ಕೇಳ್ಕೊಂಡು ಇಂಥದ್ದೊಂದು ಡಿಫ್ರೆಂಟ್ ಇದೆ, ಇದು ಏನಂತ ತೋರಿಸಿದ್ರೆ ಅವ್ರು ಮಾಹಿತಿ ನೀಡ್ತಾರೆ.
ಹ್ಞೂ ಹ್ಞೂ
ಅದೇ ರೀತಿ ತಂದು ಔಷಧಿ ಹೊಡ್ಕೊಂಡು ನಾವು ಕ್ಯೂರ್ ಮಾಡ್ತೀವಿ.
ಹೊಡ್ಕೊಂಡ್ರೆ
ಅಬ್ಸರ್ವೇಷನ್ ಮಾಡ್ತಾಯಿದ್ರೆ ಬೆಟರ್. ಹೊಸ್ದಾಗಿ ಏನಾರು ಕಾಣ್ತಂದರೆ ಇಮಿಡಿಯೇಟ್ ಅವ್ರಿಗೆ ಗೊತ್ತಿರೋರ ಹತ್ರ ನಾವು ಮಾಹಿತಿ ತಗೋಬೋದು.
ಹ್ಞೂ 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 ಹ್ಞೂ
ಪಪ್ಪಾಯಿಗೆ ಮಾಮೂಲಿಯಾಗಿ ನೀವು ಫ್ಲ್ಯಾಟ್ ಲ್ಯಾಂಡಿಗೆ ಹಾಕಿದಾಗೂ ಅಡಿಕೆಯಲ್ಲಿ ಹಾಕಿದಾಗೂ 600 ಗಿಡ, 600ರಿಂದ 650 ಗಿಡ ಎಕರೆ ಕುಂದ್ರುತ್ತೆ.
ಎಕರೆ ಕುತ್ಕೊಂತಾವಲ್ಲ. ಹ್ಞೂ
ಪಪ್ಪಾಯಿ ಸಸಿ ರೇಟಿಂದ ಹಿಡಿದು ಟಾಪ್ ಟು ಬಾಟಮ್ವರೆಗೂ ಬೆಳೆಸಿ ಅವನ್ನ ಈಲ್ಡ್ ತಗೊಳ್ಳೋ ಅಷ್ಟೊತ್ತಿಗೆ 100 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ
60,000 ರೂಪಾಯಿ ಬರೀ ಪಪ್ಪಾಯಿ ಬೆಳೆಸೋಕ್ಕೋಸ್ಕರ. ಡ್ರಿಪ್ ಬಿಟ್ಟು ಬೇರೆಕ್ಕೆ ಬಿಟ್ಟು
ಹಾಂ, ಬೇರೆ ನೀರಾವರಿ ವ್ಯವಸ್ಥೆ, ಡ್ರಿಪ್, ಬೇರೆ ಹೊರಗಿನ ಖರ್ಚುಗಳು ಬಿಟ್ಟು ಬರೀ ಪಪ್ಪಾಯಿ ಒಂದು ಗಿಡಕ್ಕೆ 1 ಎಕರೆಗೆ ಒಂದು 60,000, 50ರಿಂದ 60,000 ಬರುತ್ತೆ.
ಬಿಟ್ಟು ಪಪ್ಪಾಯಿ ಒಂದೇ ಒಂದು 50ರಿಂದ 60,000 ಬರುತ್ತೆ,
ಹಾಂ ಹಾಂ ಓಕೆ, ಹೆಚ್ಚು ಕಮ್ಮಿ ಆಗ್ಬೋದು ಅವ್ರವ್ರ ಮೇಂಟೆನೆನ್ಸ್ ಮೇಲೆ.
ಹೆಚ್ಚು ಕಡಿಮೆ ಆಗ್ಬೋದು.
ಓಕೆ ಅಣ್ಣ, ಅಕಸ್ಮಾತ್ ಒಂದು ಅಂದಾಜಿಗೆ ಹೇಳ್ರಿ, ಒಂದು ಇಷ್ಟು ರೂಪಾಯಿ ಸಿಕ್ಬಿಟ್ರೆ ನಮ್ಗೆ ಇಷ್ಟು ಆದಾಯ ಆಗ್ಬೋದು ಅಂತ ಹೇಳೋದಾದ್ರೆ ಇಷ್ಟು ಇಳುವರಿ ಬಂದು
ನಮಗೆ ಒಂದು 6 ರೂಪಾಯಿ
ಆಯ್ತಣ್ಣ, ಈಗ 60 ರೂಪಾಯಿ ಖರ್ಚಾಗೈತೆ, ಮಿನಿಮಮ್ ಎಷ್ಟು ರೂಪಾಯಿ ಸಿಗ್ಬೇಕಾಗತ್ತೆ, ಎಷ್ಟು ಇಳುವರಿ ಬಂದರೆ ಓಕೆ ಅನ್ಸುತ್ತೆ?
ನಮಗೆ ಒಂದು ಇಳುವರಿ ನಮಗೆ ಒಂದು 2 ಎಕರೆಗೆ ಅಟ್ಲೀಸ್ಟ್ ಒಂದು 60ರಿಂದ 70 ಟನ್ ಆದರೂ ಇಳುವರಿ ಬಂದರೆ ಬೆಟರ್.
ಹಾಂ ಹಾಂ, ರೇಟ್ ಮಿನಿಮಮ್ ಇಷ್ಟರ ಮೇಲೆ ಸಿಗ್ಬೇಕಂದ್ರೆ
ಮಿನಿಮಮ್ ಅಂದರೆ ರೇಟ್ ಒಂದು 6 ರೂಪಾಯಿ, 6ರಿಂದ 7 ರೂಪಾಯಿ ಮೇಲಿದ್ದರೆ ಚೆನ್ನಾಗೆ, ತೀರ ಲಾಭ ಬೇಕಂದರೆ.
ಲಾಭ ಆಗುತ್ತೆ. ಓಕೆ.
6 ರೂಪಾಯಿ ಒಳಗೆ ಬಂದರೆ ಏನು ಉಳಿಯಲ್ಲ, ಲಾಸ್ ಆಗುತ್ತೆ.
ಹಾಂ, 6 ರೂಪಾಯಿ ಒಳಗೆ ಬಂದರೆ ಲಾಸ್ ಆಗುತ್ತೆ. 6-7 ರೂಪಾಯಿ ಮೇಲೆ ಬೇಕೇ ಬೇಕು ನೀವು ಮಾಡಿದ್ದಕ್ಕೆ, ಇದು ಮಾಡೋಕ್ಕೆ ರೈತ ಇನ್ನೊಂದು ಸರಿ ಮಾಡೋಕ್ಕೆ ಉಳಿಯುತ್ತೆ,
ಮೇಲೆ ಬೇಕೇ ಬೇಕು. ಸ್ವಲ್ಪ ಖರ್ಚು ಹೋಗಿ ಅಲ್ಪ ಸ್ವಲ್ಪ ಉಳಿಯುತ್ತೆ. ಆದ್ರೆ 6 ರೂಪಾಯಿದಿಂದ ಕೆಳಗೆ ಬಂದರೆ ಏನು ಉಳಿಯಲ್ಲ.
ಏನು ಉಳಿಯಲ್ಲ. ಓಕೆ
ಪಪ್ಪಾಯಿ ಗಿಡಕ್ಕೆ ಮಣ್ಣು ಎರ್ಸೋದ್ರಿಂದ ವಯಸ್ಸು ಅದ್ರ ಏಜಿಗೆ ತಕ್ಕಂಗೆ ಬೇರಿನ ಸಂಖ್ಯೆ ಜಾಸ್ತಿ ಆಗುತ್ತೆ ಬಡ್ಡೆಗೆ.
ಓಕೆ.
ಬೇರಿನ ಸಂಖ್ಯೆ ಜಾಸ್ತಿ ಆದಷ್ಟು ರೈತನಿಗೆ ಲಾಭ ಜಾಸ್ತಿ ಇದೆ. ಯಾಕೆ ಅಂತಂದರೆ ನಾಳೆ ದಿನ ಒಂದು 6 ತಿಂಗಳು 7 ತಿಂಗಳು ಏಜಿಗೆ ಬಂದಾಗ ಗಿಡ ಜಾಸ್ತಿ ಲೋಡ್ ಸೆಟ್ ಆಯ್ತಂದರೆ, ಫ್ಲಾಟಾಗಿತ್ತಂದರೆ ಮುಂಗಾರಿಗೆ ಗಾಳಿ ಜಾಸ್ತಿ, ಗಾಳಿ ಮುಂಗಾರಿ ಗಾಳಿಗೆ ಅಥವಾ ಮಳೆ ಇದಕ್ಕೆ ಫ್ಲಾಟ್ ಲ್ಯಾಂಡ್ ಇದ್ದರೆ ತೂಕಕ್ಕೆ ಭಾರಕ್ಕೆ ಮುರ್ಕೊಂಬೀಳ್ತಾವೆ ಅಂತೇಳಿ ನಾವು ಉದಿ ಏರ್ಸ್ತದೆ.
ಹಾಂ ಓಕೆ. ಹ್ಞೂ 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 ಹ್ಞೂ
ಆ ಉದಿ ಏರ್ಸೋದ್ರಿಂದ ಬೇರಿನ ಸಂಖ್ಯೆ ಜಾಸ್ತಿ ಆಗ್ತೈತಿ. ಬೇರಿನ ಸಂಖ್ಯೆ ಜಾಸ್ತಿ ಆದರೆ ನೆಲನ ಹಿಡಿತೈತಿ, ಗ್ರಿಪ್ ಹಿಡಿತೈತಿ, ಬೀಳೋಕ್ಕೆ ಅವಕಾಶ ಕೊಡಲ್ಲ ಅಂತೇಳಿ ಒಂದು 2ರಿಂದ 3 ಟೈಮ್ ನಾವು ಉದಿ ಏರ್ಸ್ತೀವಿ.
ಹಾಂ ಹಾಂ ಓಕೆ. ಇವಾಗ ಏರಿಸಿದ್ರೆ ಮತ್ತೆ ಯಾವಾಗ?
ನೆಕ್ಸ್ಟ್ ಗ್ಯಾಪ್ ಮಾಡಿ.
ಇದಾದಮೇಲೆ ನೆಕ್ಸ್ಟ್ ಫರ್ಟಿಲೇಷನ್ ಮಾಡಿದ್ಮೇಲೆ ಒಂದು 1.5 ತಿಂಗಳು ಬಿಟ್ಟಾದ್ಮೇಲೆ ಇನ್ನೊಂದು ಟೈಮ್ ಈ ಥರ ಏರಿಸ್ತೀವಿ.
ಹಾಂ ಹಾಂ ಒಂದೊಂದು ಐದೈದು ಚಿಲ್ಕೆ ಅಷ್ಟು ಮಣ್ಣು ಒಂದು ಒಂದು ಪುಟ್ಟಿವಷ್ಟು ಏರಿಸ್ತಾ ಇದ್ದೀರ.
ಒಂದು ಪುಟ್ಟಿ ಅಷ್ಟು ಏರಿಸ್ತೀವಿ. ಒಂದು ಸಪೋರ್ಟ್ ಇರುತ್ತೆ, ಬೇರಿನ ಸಂಖ್ಯೆ ಜಾಸ್ತಿ ಹಿಡಿಯುತ್ತೆ.
ಏರಿಸೋದ್ರಿಂದ ಗಿಡಕ್ಕೆ ಸಪೋರ್ಟ್ ಇರುತ್ತೆ.
ಬೇರು ಜಾಸ್ತಿ ಬಿಟ್ಟಷ್ಟು ನೆಲ ಹಿಡಿತೈತಿ.
ಹಾಂ ಹಾಂ ಹಾಂ
ಭೂಮಿ ಒಳಗೆ ಬೇರು ಸಂಖ್ಯೆ ಜಾಸ್ತಿ ಹೋದಷ್ಟು ನಾಳೆ ಬೀಳೋಕೆ ಅವಕಾಶ ಆಗಲ್ಲ.
ಹಾಂ ಹಾಂ. ಅಣ್ಣವ್ರೆ, ಇಷ್ಟೊತ್ತು ನಮಗೆ ಈ papaya 15 ನಂಬರ್ ಪಪ್ಪಾಯ ಬೆಳಿತೀರಾ, ಆರೋಗ್ಯವಾಗಿದೆ. ಪಪ್ಪಾಯ ಬೆಳೆ ಆಗಲಿ ಅಡಿಕೆ ಆಗಲಿ ಎಷ್ಟೆಷ್ಟು ಡಿಸ್ಟೆನ್ಸ್ ತಗೋಬೇಕು, ನೀವು ಯಾಕೆ ತಗೊಂಡಿದ್ರ, ನಿಮ್ಮಲ್ಲಿ ಆ ಕಾನ್ಫಿಡೆಂಟ್ ಏನಿದೆ, ನೀವು ಯಾವ ಥರ ನೋಡಿ ಇದನ್ನ ಮಾಡ್ತಾ ಇದ್ದೀರಾ, ಈ ಪಪ್ಪಾಯ ಅಡಿಕೆಯಲ್ಲಿ ಅಂತರ ಬೆಳೆಗೆ ಪಪ್ಪಾಯ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಅಣ್ಣಾರ. ನಮಸ್ಕಾರ ನಿಮ್ಮಿಬ್ಬರಿಗೂ.
ನಮಗೂ ಕೂಡ ನಮಸ್ತೆ.